ಶಿವರಾತ್ರಿಯ ಸಂಭ್ರಮ, ಶಿವನಿಗೆ ಮಾಂಸದ ನೈವೇದ್ಯ. ಚನ್ನಪಟ್ಟಣದಲ್ಲಿ ಶಿವರಾತ್ರಿಯಂದು ಶಿವಭಕ್ತರು ಇಡೀ ದಿನ ಉಪವಾಸ ಮಾಡಿ ರಾತ್ರಿ ಹಣ್ಣು ಹಂಪಲು ಸೇವಿಸಿದರೆ, ತಾಲೂಕಿನ ಮಂಗಡಹಳ್ಳಿ ಗ್ರಾಮಸ್ಥರು ಶಿವರಾತ್ರಿಯಂದು ಶಿವನಿಗೆ ಕುರಿ, ಕೋಳಿ, ಮೇಕೆ ಬಲಿ ಕೊಟ್ಟು ಮಾಂಸದೂಟ ಸವಿತಾರೆ. ದೇವಾಲಯಕ್ಕೆ ಸುಮಾರು ಆರುನೂರು ವರ್ಷಗಳ ಇತಿಹಾಸವಿದೆ. ಶಿವರಾತ್ರಿಯಂದು ಚೆನ್ನಪ್ಪಾಜಿ ಸ್ವಾಮೀಜಿಯವರಿಗೆ ಮಾಂಸದ ಅಡುಗೆ ಪ್ರಿಯ. ಯಾವ ವರ್ಷವೂ ಈ ಪದ್ಧತಿ ನಿಲ್ಲಿಸದ ಒಂದು ಉದಾಹರಣೆವೇ ಇಲ್ಲ. ಒಂದು ವೇಳೆ ನಿಲ್ಲಿಸಿದರೆ ಯಾವುದಾದ್ರೂ ತೊಂದರೆ ಎದುರಾಗಬಹುದು ಅನ್ನುವುದು ಚೆನ್ನಪ್ಪ ಸ್ವಾಮಿ ಒಕ್ಕಲಿನವರ ನಂಬಿಕೆಯಾಗಿದೆ ಅಂತಾರೆ ಇಲ್ಲಿನ ಭಕ್ತರು. ಮೊದಲು ಮೊದಲು ಚಿಕ್ಕದಾಗಿ ನಡೀತಾ ಇದ್ದ ಈ ಸೇವೆ ಈಗ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಮಂಗಾಡಹಳ್ಳಿ, ವಿರೂಪಾಕ್ಷಿಪುರ, ಬಲ್ಲಾಪಟ್ಟಣ, ಕೋಡಂಬಹಳ್ಳಿ, ಸೋಗಾಲ, ಅಕ್ಕೂರು, ಸಾದರಹಳ್ಳಿ ಸೇರಿದಂತೆ ಸುತ್ತಮುತ್ತಲ ಹತ್ತಾರು ಗ್ರಾಮಗಳ ಭಕ್ತರು ಹಾಗೂ ಚೆನ್ನಪ್ಪಾಜಿ ಒಕ್ಕಲಿನವರು ಇಲ್ಲಿಗೆ ಬಂದು ಸೇವೆಯನ್ನು ಸಲ್ಲಿಸ್ತಾರೆ. ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಹರಕೆ ಹೊತ್ತು ಶಿವರಾತ್ರಿಯಂದು ಕುರಿ, ಕೋಳಿ ಬಲಿಯನ್ನು ಕೊಟ್ಟು ಸಾಮೂಹಿಕವಾಗಿ ಹರಕೆ ತೀರಿಸ್ತಾರೆ. ನಂತರ ದೇವಸ್ಥಾನದ ಆವರಣದಲ್ಲೇ ಮಾಂಸದ ಅಡುಗೆ ಮಾಡಿ ಬರುವ ಭಕ್ತರಿಗೆಲ್ಲ ಉಣಬಡಿಸ್ತಾರೆ. ಸಾವಿರಕ್ಕೂ ಹೆಚ್ಚು ಭಕ್ತರು ಊಟ ಮಾಡ್ತಾರೆ. ರಾತ್ರಿಯ ತನಕ ಉಣಬಡಿಸ್ತಾರೆ ಅಂತ ಕೆ ಎಸ್ ನಾಗರಾಜು, ಮಂಗಡಹಳ್ಳಿ ಮಹೇಶ್ ಪುಟ್ಟಸ್ವಾಮಿ ಅವರು ತಿಳಿಸಿದರು.
ಏನ್ಲ ಮುಂದ ಏನ್ ಮುಂದ
ಒಬ್ಬನೇ ಇದ್ದೆ, ಏನ್ ಮಾಡೋದೆ ಅಂತ ಬಂದೆ.
ಸರಿ, ನಿಧಾನಕ್ಕೆ ಹೆಜ್ಜೆ ಹಾಕಲ್ಲ ಉತ್ಮ. ಅದೇ ತಾನೇ ಬೇಕಾಗಿರೋದು. ಥೂ, ಮಾತಾಡೋದು ಕೇಳಿಸ್ತಿಲ್ಲ ಅಂತೇಳಿ ಮಾತಾಡೋದು ಕೇಳಿಸ್ತಿಲ್ಲ ಲೈವ್ ಅಲ್ಲಿ.
ಯಾರು ಸರಿ ಇಲ್ಲ ಅಂತ ಕುಡಿದ್ಬಿಟ್ಟು ಈ ಮೂರು ಮುತ್ತಪ್ರಾಯ
<laughs>
ಯಾವಾಗ ನೋಡ್ರಕ್ಕೆ ಸ್ವಾಮಿ ಸಿದ್ದಪ್ಪಾಜಿ ಬಾಬು ಆ ಉಸಿರು ಪತ್ರ ಒಂದು ಇಲ್ಲ ಮುತ್ತಪ್ರಾಯ.
ಏಯ್ ಬಲಿ ಏನಾರ ಹಾಕಿದ್ಯಲ್ಲ ಬಲಿ.
ಅವನೇ ಬೈದಿದ್ದು ನಾನು.
ಚೌಟ್ರಿ ಅದಲ್ವೇ?
ಎಷ್ಟು ಜನ ವೀಕ್ಷಿಸ್ತಿದ್ದಾರೆ?
ಹನ್ನೆರಡು ನೋಡಿದ್ರಾಗ ಈಗ ಸುಮಾರು ಒಂದು ಆರ್ನೂರು ಜನ ಆಗಿರ್ತಾರೆ. ತೋರ್ಸಲ್ಲ.
ತೋರ್ಸ ತೋರ್ಸ
ಇದು ಈ ಬೆಳ್ಳುಳ್ಳಿ ಅದೆಲ್ಲ ಬಿಡ್ಸವ್ರೆ ನೋಡ್ಬೇಕಾರೆ ಅಡುಗೆ ಮನೆ ಮಾಡ್ಕೊಂಡಿದ್ರೇನೋ ಜನ ಸಾಗರ ಅಲ್ಲ. ನೋಡೋದ ಕ್ಯಾಮರಾಮನ್ ಬರ್ಲಿ.
ಅಲ್ಲೇ.
ಅವನ ಕುಂತಿ ಜನಕ್ಕೆಲ್ಲ ಕಳ್ಸಿದ್ಮೇಲೆ ಅವಾಗಿನ ತಪ್ಪಾಯ್ತು ಅಂತ ಇಲ್ಲಿ ನಾವು ಸಿದ್ದಪ್ಪಾಜಿಯವರು ಸಿದ್ದಪ್ಪಾಜಿಯವರು ಬರ್ಬೇಕಾದ್ರೆ ಅಲ್ಗೂರು ಹಾಳು ಮಾಡ್ಬೇಕಾದ್ರೆ ಅವರು ಏಳ್ನೂರ ಎಪ್ಪತ್ತೇಳು ಜನ ಮಾರಿಯರ್ ಕರ್ಕೊಂಡ್ಬಂದ್ರು. ಅವ್ರಿಗೆ ನನಗೆ ಸಲ್ಬೇಕಾದ ಒಂದು ಪೂಜೆ ಒಳಗೆ ನಿರ್ವ.